ಬಹಳಷ್ಟು ಸೌಂದರ್ಯವರ್ಧಕಗಳಲ್ಲಿ, ಹೇರ್ ಕೇರ್ ಪ್ರಾಡಕ್ಟ್ಸ್ಗಳಲ್ಲಿ, ಕಫ್ ಸಿರಪ್ಗಳಲ್ಲಿ, ಆಯಿಂಟ್ಮೆಂಟ್ಗಳಲ್ಲಿ, ಅನಸ್ಥೆಟಿಕ್ಸ್ಗಳಲ್ಲಿ, ಅಷ್ಟೇ ಅಲ್ಲ ಡ್ರಗ್ ಕ್ಯಾಪ್ಸುಲ್ ಮಾಡಲು ಕೂಡ ಗ್ಲಿಸರಿನ್ ಬಳಸುತ್ತಾರೆ. 2019ರ FDA ವರದಿ ಪ್ರಕಾರ ನೀರು ಮತ್ತು ಸುಗಂಧ ದ್ರವ್ಯದ ನಂತರ ಸೌಂದರ್ಯವರ್ಧಕಗಳಲ್ಲಿ ಅತಿ ಹೆಚ್ಚು ಬಳಸುವ ಮೂರನೇ ವಸ್ತು ಅಂದ್ರೆ ಅದು ಗ್ಲಿಸರೀನು. ಇದು ಎಷ್ಟೊಂದು ಪ್ರಭಾವಶಾಲಿ ಅಂದ್ರೆ ಎಷ್ಟೇ ಬೆಲೆ ಬಾಳುವ ಉತ್ಪನ್ನಗಳಿದ್ರೂ ಅವುಗಳಲ್ಲಿ ಗ್ಲಿಸರಿನ್ ಬಳಸುತ್ತಾರೆ. ಅಂತಹದ್ದು ಇದರಲ್ಲಿ ಏನಿದೆ? ಗ್ಲಿಸರೀನು ಒಂದು ಶುಗರ್ ಆಲ್ಕೋಹಾಲ್. ಇದನ್ನು ಗ್ಲಿಸರಾಲ್ ಅಂತ ಕೂಡ ಕರೀತಾರೆ. 1779ರಲ್ಲಿ ಸ್ವೀಡಿಷ್ ಕೆಮಿಸ್ಟ್ KW Scheele ಇವರು ಆಲಿವ್ ಎಣ್ಣೆ ಮತ್ತು ಸೀಸ ಅಂದ್ರೆ ಲೆಡ್ ಹೊಂದಿರತಕ್ಕಂಥ ಒಂದು ರಾಸಾಯನಿಕ ಇವುಗಳ ಮಿಶ್ರಣವನ್ನು ಕುದಿಸುವಾಗ ಗ್ಲಿಸರಿನ್ ತಯಾರಿಸುವ ಮೊದಲ ಪ್ರಯತ್ನ ಮಾಡಿದ್ರು. ಕಡಿಮೆ ಬೆಲೆ ಇದ್ರೂ ಗ್ಲಿಸರಿನ್ ತುಂಬಾನೇ ಉಪಯುಕ್ತವಾಗಿದೆ. ಮೊದಲನೇ ಲಾಭ, ಇದು ಸ್ಕಿನ್ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ಗ್ಲಿಸರಿನ್ ಒಂದು ಪ್ರಭಾವಶಾಲಿ ಹ್ಯೂಮೆಕ್ಟೆಂಟ್, ಅಂದ್ರೆ ನಮ್ಮ ಚರ್ಮದ ಮಾಯಿಶ್ಚರ್, ತೇವಾಂಶ ಏನಿದೆಯಲ್ಲ ಅದನ್ನು ಹಿಡಿದಿಡುತ್ತೆ. ಆದ್ರೆ ನೇರವಾಗಿ ಇದನ್ನು ಮುಖಕ್ಕೆ ಬಳಸಬಾರ್ದು. ಯಾವ ರೀತಿ ಇದನ್ನ ಬಳಸಬೇಕು ಅಂದ್ರೆ 2 ಚಮಚ ಅಲೋವೆರಾ ಜೆಲ್ನಲ್ಲಿ ಏನ್ ಮಾಡಬೇಕು, 1 ಚಮಚ ಗ್ಲಿಸರಿನ್ ಕಲಸಿ ಮುಖಕ್ಕೆ ಹಚ್ಚಬೇಕು. 15 ನಿಮಿಷದ ನಂತರ ಇದನ್ನು ತೊಳೆದುಕೊಳ್ಬೇಕು. ಎರಡನೇ ಲಾಭ, ಇದನ್ನು ಹೇರ್ ಕಂಡೀಷನರ್ ಆಗಿ ಬಳಸಬಹುದು. ಇದೇ ಮಿಶ್ರಣ ಕೂದಲಿಗೂ ಕೂಡ ನಾವೇನಂತಂದ್ರೆ ಇಲ್ಲಿ ಬಳಸಬಹುದು. ಇದರಿಂದ ಏನಾಗುತ್ತೆ, ಸ್ಪ್ಲಿಟ್ ಎಂಡ್ಸ್ ಕಡಿಮೆ ಆಗುತ್ತವೆ, ಕೂದಲಿನ ಡ್ರೈನೆಸ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಮೂರನೇದಾಗಿ ಮೌತ್ ಅಲ್ಸರ್ಗೆ ಗ್ಲಿಸರಿನ್ ಬಳಸಲಾಗುತ್ತದೆ. ಯಾಕೆಂದ್ರೆ ಇದು ಗಾಯ ಬೇಗ ವಾಸಿ ಮಾಡುವ ಗುಣ ಹೊಂದಿದೆ. ಅಷ್ಟೇ ಅಲ್ಲ, ಎಕ್ಸಿಮಾ, ಸೋರಿಯಾಸಿಸ್ ಇಂತಹ ಚರ್ಮದ ಸಮಸ್ಯೆಗಳನ್ನು ನಿವಾರಿಸಲು ಕೂಡ ಗ್ಲಿಸರಿನ್ ಬಳಸಲಾಗುತ್ತದೆ. ಇದು ಏನ್ ಮಾಡುತ್ತೆ, ತುರಿಕೆ, ಗಾಯ ಇವುಗಳನ್ನ ವಾಸಿ ಮಾಡುತ್ತೆ, ಕಡಿಮೆ ಮಾಡುತ್ತೆ. ಆದ್ರೆ ನೆನ್ಪಿಡ್ಬೇಕು, ನೇರವಾಗಿ ಗ್ಲಿಸರಿನ್ ಬಳಸಬಾರ್ದು. ಇದನ್ನ ಅಲೋವೆರಾ ಜೆಲ್ನಲ್ಲಿ ಬೆರೆಸಿ ಬಳಸಬೇಕು ಅಥವಾ ಇದನ್ನ ಡೈಲ್ಯೂಟ್ ಮಾಡಿ ಬಳಸಬೇಕು. ಐದನೇದು, ಗ್ಲಿಸರಿನ್ ಒಂದು ನ್ಯಾಚುರಲ್ ಎಕ್ಸ್ಫೋಲಿಯೇಟರ್, ಅಂದ್ರೆ ಡೆಡ್ ಸೆಲ್ಸ್ ತೆಗೆಯಲು ಸಹಾಯ ಮಾಡುತ್ತೆ. ಇದಕ್ಕೆ ಗ್ಲಿಸರಿನ್ ಸ್ಕ್ರಬ್ ತಯಾರಿಸಿ ಬಳಸಬೇಕು. ಅದು ಹೇಗೆ ಅಂತಂದ್ರೆ, 1 ಚಮಚ ಅಕ್ಕಿ ಹಿಟ್ಟು, ಅದರಲ್ಲಿ 2 ಚಮಚ ಗ್ಲಿಸರಿನ್ ಇದನ್ನ ಪೇಸ್ಟ್ ಮಾಡಿಕೊಂಡು ಇದರಿಂದ 5 ನಿಮಿಷದವರೆಗೆ ನಾವು ಸ್ಕ್ರಬ್ ತರ ವಾರಕ್ಕೆ 2 ಸಲ ಇದನ್ನ ಬಳಸಬೇಕು. ಇದರಿಂದ ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ಡೆಡ್ ಸೆಲ್ಸ್ ಆಗಿರ್ಬೋದು, ಎಲ್ಲ ನಮ್ಮ ಚರ್ಮದಿಂದ ಹೋಗಿ ನಮಗೆ ಕ್ಲಿಯರ್ ಸ್ಕಿನ್ ಸಿಗುತ್ತೆ. ಆರನೇ ಲಾಭ ಏನಂದ್ರೆ, ಗ್ಲಿಸರೀನು ಸ್ಕಿನ್ ಟೈಟ್ ಆಗಿ ಕಾಣಿಸಲು ಸಹಾಯ ಮಾಡುತ್ತೆ. ಇಲ್ಲಿ ನಾವು ಯಾವ ರೀತಿ ಬಳಸಬಹುದಂದ್ರೆ, 1 ಚಮಚ ಮೊಸರಿನಲ್ಲಿ 1 ಚಮಚ ಗ್ಲಿಸರಿನ್ ಬೆರೆಸಿ ಅದನ್ನು ಚೆನ್ನಾಗಿ ಕಲಸಿಕೊಂಡು ಮುಖಕ್ಕೆ ಹಚ್ಚಬೇಕು. ಇದರಿಂದ ಒಂದೇ ಒಂದು ವಾರದಲ್ಲಿ ಸ್ಕಿನ್ ಲಿಫ್ಟ್ ಆಗಿರೋದು ನಮಗೆ ಕಾಣಿಸುತ್ತೆ. ಏಳನೇದಾಗಿ, ಗ್ಲಿಸರಿನ್ ಅನ್ನು ಟೋನರ್ ಆಗಿ ಕೂಡ ಬಳಸಬಹುದು. ಇಲ್ಲಿ ಯಾವ ರೀತಿ ಬಳಸಬೇಕು ಅಂದ್ರೆ, 4 ಚಮಚ ರೋಸ್ ವಾಟರ್ ತೆಗೆದುಕೊಂಡ್ರೆ 4 ಚಮಚ ಗ್ಲಿಸರಿನ್, ಅಂದ್ರೆ 2 ಈಕ್ವಲ್ ಕ್ವಾಂಟಿಟಿಯಲ್ಲಿ ತೆಗೆದುಕೊಂಡು ಮಿಕ್ಸ್ ಮಾಡಿ ಏನ್ ಮಾಡ್ಬೇಕು, ನಾವು ಸ್ಪ್ರೇ ಬಾಟಲ್ನಲ್ಲಿ ಹಾಕಿಡಬೇಕು.
ಬೇಕಾದಾಗ ಇದನ್ನು ಮುಖಕ್ಕೆ ಸ್ಪ್ರೇ ಮಾಡ್ಕೊಳ್ಬೇಕು. ಇದು ಏನ್ ಮಾಡುತ್ತೆ, ನಮ್ಮ ಚರ್ಮವನ್ನು ಪೊಲ್ಯೂಷನ್ನಿಂದ, ನೇರಳಾತೀತ ಕಿರಣಗಳಿಂದ ರಕ್ಷಿಸುತ್ತೆ. ಗ್ಲಿಸರೀನು ಟ್ಯಾನಿಂಗ್ ಕೂಡ ಕಡಿಮೆ ಮಾಡುತ್ತೆ. ಇಲ್ಲಿ ಏನ್ ಮಾಡಬೇಕು, ಒಂದು ಚಮಚ ಗ್ಲಿಸರೀನು, ಅದರಲ್ಲಿ ಒಂದು ಚಮಚ ಫ್ರೆಶ್ ಆಗಿರ್ತಕ್ಕಂಥ ಮೋಸಂಬಿ ರಸ ಅದರಲ್ಲಿ ಕಲಸ್ಬೇಕು. ಇದನ್ನ ರಾತ್ರಿ ಮಲಗುವ ಮುನ್ನ ಒಂದು ಕಾಟನ್ ತೆಗೆದುಕೊಂಡು ಹತ್ತಿಯಿಂದ ನಾವೇನ್ ಮಾಡಬೇಕು, ಮುಖಕ್ಕೆ ಹಚ್ಕೊಳ್ಬೇಕು. ಇದನ್ನ ಬೆಳಗ್ಗೆ ತೊಳೆದುಕೊಳ್ಬೇಕು. ಇದರಿಂದ ಏನಾಗುತ್ತೆ, ಮುಖದ ಹೊಳಪು ಕೂಡ ಹೆಚ್ಚುತ್ತೆ. ಹೀಗೆ ಇನ್ನೂ ಅನೇಕ ರೀತಿಯಲ್ಲಿ ನಾವು ಗ್ಲಿಸರೀನನ್ನ ಬಳಸಬಹುದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.